Balu Belagundi ತುಂಬಾ ಚೆನ್ನಾಗಿ ಸರಿಗಮಪ ವೇದಿಕೆ ಮೇಲೆ ಹಾಡನ್ನ ಹೇಳ್ತಿದ್ದಾರೆ. ಮತ್ತೆ ಲಾಸ್ಟ್ ಟೈಮ್ ಮಹಾಸಂಗಮ ನಡೀತು, ತುಂಬಾ ಚೆನ್ನಾಗಿ Dance ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಆ ಒಂದು ಟೈಮ್ ನಲ್ಲಿ ಗಗನ ಜೊತೆಗೆ ಸೂಪರ್ ಆಗಿರುವಂತ ರೊಮ್ಯಾಂಟಿಕ್ Dance ಅನ್ನು ಮಾಡ್ತಾರೆ. ಅದನ್ನ ಬಾಳು ಬೆಳಗುಂದಿ ಪತ್ನಿ ಇತ್ತೀಚೆಗಷ್ಟೇ ಅವ್ರಿಗೂ ಕೂಡ ಮಗು ಆಯ್ತು, ಗಂಡು ಮಗುವಿನ ತಂದೆ ತಾಯಿ ಆಗಿದ್ದಾರೆ ಬಾಳು ಬೆಳಗುಂದಿ ಮತ್ತೆ ಮಾಲಾಶ್ರೀ ಅವರು. ತಪ್ಪದೆ ಮೊದಲಿಗೆ ಅವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ. ಸೊ ಇದ್ರ ಬಗ್ಗೆ ಗಗನ ಅವರ ಬಗ್ಗೆನೂ ಕೂಡ ಮಾಲಾಶ್ರೀ ಅವರು ಕೂಡ ಮಾತನಾಡ್ತಾರೆ. ಗಗನ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. ಗಗನ ಅವರು ತುಂಬಾ ಚೆನ್ನಾಗಿ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಕಂಗೊಳಿಸುತ್ತಿದ್ದಾರೆ. ಅದರಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಜೋಡಿ ಪೇರ್ ಆಗಿರುವಂತದ್ದು, ಜೊತೆಗೆ Gillinata ಆಗಾಗ ಕೂಡ ಬಂದು ಕಾಲೆಳೆಯುವಂತದ್ದು, ತಮಾಷೆ ಕಾಮಿಡಿ ಎಲ್ಲವೂ ಕೂಡ ಇರುತ್ತೆ. ಸೊ ಅದನ್ನ ನೋಡಿ ಬಹಳಷ್ಟು ಎಂಜಾಯ್ ಮಾಡ್ತಾರೆ. ಈ ಒಂದು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮವನ್ನು ಕೂಡ ನೋಡ್ತಾರೆ, ಜೊತೆಗೆ ಸರಿಗಮಪವನ್ನು ಕೂಡ ನೋಡ್ತಾರೆ. ಯಾಕಂದ್ರೆ ಅಲ್ಲಿ ವಿಶೇಷವಾದಂತಹ ವ್ಯಕ್ತಿ ತಮ್ಮ ಒಂದು ಪತಿ ಬಾಳು ಬೆಳಗುಂದಿ ತುಂಬಾ ಚೆನ್ನಾಗಿ ಹಾಡನ್ನ ಹೇಳ್ತಾ ಇದ್ದಾರೆ. ಸೊ ಈ ವಾರವೂ ಕೂಡ ತುಂಬಾನೇ ಚೆನ್ನಾಗಿ ಒಂದು ರಾಮನ ದೇವರ ನಾಮವನ್ನು ಕೂಡ ಆಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ, ತುಂಬಾನೇ ಎಂಜಾಯ್ ಮಾಡ್ಬೋದು. ಬಾಳು ಬೆಳಗುಂದಿ ಅವರು ಕೂಡ ಅಷ್ಟೇನೆ ಸಕ್ಕದಾಗಿ ಮಿಂಚ್ತಾ ಇದ್ದಾರೆ. ಅವರ ಒಂದು ಹಾಡುಗಳು ತುಂಬಾನೇ ಹಿಟ್ ಆಗುತ್ತೆ. ಗಗನ ಅವರ ಬಗ್ಗೆ ಮಾತನಾಡಿದ್ದು, ಗಗನ ಗೆಲ್ಲಲಿ ಅಂತ ಕೂಡ ತಿಳಿಸಿದ್ದಾರೆ. ಚೆನ್ನಾಗಿ Dance ಮಾಡ್ತಾರೆ ಅವರು, ತುಂಬಾನೇ ಅಚ್ಚುಕಟ್ಟಾಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನನ್ನ ಪತಿ ಬಾಳು ಬೆಳಗುಂದಿಯ ಜೊತೆ Dance ಅನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. Dance ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ನಾನು ಕೂಡ ಎಂಜಾಯ್ ಮಾಡಿದೆ ಅಂತ ಕೂಡ ತಿಳಿಸಿದ್ದಾರೆ ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಾಶ್ರೀ ಅವರು.